Please welcome our theatre thespians from grade 7A on stage with a huge round of applause.
ನಾವು ಬಂದೇವಿ ಸ್ವಾಮಿ, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಡಲು ಸ್ವಾಮಿ.
ಪಂಚಲಿಂಗರನ್ನು ನಮಿಸಿ ನಾವು ನಿಮ್ಮ ಮುಂದೆ ನಿಂತೀವಿ ಸ್ವಾಮಿ.
ಕಲ್ಲು ಕೋಳಿ ಕೂಗುತ್ತೈತೆ, ಕಲ್ಲು ಬಸವ ತಲೆ ಆಡಿಸ್ತೈತೆ, ಅಂತ ಸಮಯದಾಗೆ ನಾವು ನಿಮ್ಮ ಜೊತೆ ಇದ್ದೀವಿ ಸ್ವಾಮಿ.
ಏನೇನು ಆಗ್ತೈತೆ ಅಂತ ಭಯ ಬೇಡ ಸ್ವಾಮಿ, ನಾವು ನಿಮ್ಮ ಜೊತೆಗೆ ಇದ್ದೀವಿ ಸ್ವಾಮಿ.
ಕಣಿ ಹೇಳ್ತೀವಮ್ಮ ಕಣಿ, ಕಣಿ ಹೇಳ್ತೀವಮ್ಮ ಕಣಿ, ಹಿಂದಾಗಿದ್ದು ಮುಂದಾಗೋದು ಎಲ್ಲ ಹೇಳ್ತೀವಿ ಕಣಿಯಮ್ಮ ಕಣಿ.
ಭಯ ಬೇಡ ನಿಮ್ಗೆ, ನಮ್ಗೆ ಚಿನ್ನ ಬೆಳ್ಳಿ ವಜ್ರ ವೈಡೂರ್ಯ ಏನೂ ಬೇಡ. ಕಣಿಯಮ್ಮ ಕಣಿ.
ನಾವು ಹೇಳೋದನ್ನ ಕೇಳಿ ನಿಮ್ಮ ಮನ್ಸಿಗೆ ನೆಮ್ಮದಿ ಆದ್ರೆ,
ಹೊಟ್ಟೆ ತುಂಬಾ ನಗು ಬಂದ್ರೆ,
ಯೋಚನೆ ಮಾಡೋ ಹಂಗಾದ್ರೆ
ಅಷ್ಟೇ ಸಾಕು.
ಕಣಿಯಮ್ಮ ಕಣಿ.
ಕಣಿ ಹೇಳ್ತೀವಮ್ಮ ಕಣಿ, ಕಣಿ ಕಣಿ ಕಣಿ.
ನಾವೆಲ್ಲರೂ ಆನ್ಯುವಲ್ ಡೇ ನಾಟಕ ಮಾಡೋಣ ಅಂತ ರೆಡಿ ಆಗ್ತಿದ್ರೆ
ಬಂದ್ಬಿಟ್ಟಿದ್ದಾರೆ ಬುಡು ಬುಡು ಅಂತ. ಇವರು ಬಂದ್ಬಿಟ್ಟಿದ್ದಾರೆ ಕಣಿ ಕಣಿ ಅಂತ.
ಇದು ಸ್ವತಂತ್ರ ದೇಶ ಸ್ವಾಮಿ,
ಇಲ್ಲಿ ಎಲ್ಲರಿಗೂ ಓಡಾಡೋ, ಬಡ ಬಡ ಅಂತ ಮಾತಾಡೋ ಹಕ್ಕಿದೆ ಸ್ವಾಮಿ.
ಸ್ವಾತಂತ್ರ್ಯ ಹಂಗಂದ್ರೇನು?
ಅಷ್ಟು ಗೊತ್ತಿಲ್ವೇನೋ? ತುಂಬಾ ವರ್ಷಗಳಿಗೆ ಬ್ರಿಟಿಷರು ನಮ್ನ ಗುಲಾಮ್ರಾಗ್ ನೋಡ್ತಾ ಇದ್ರು.
ಅಯ್ಯೋ, ಅದೆಲ್ಲ ಹಳೆ ಕತೆ, ಹಾಗಂತ ಮರ್ತ್ಬಿಡಕ್ಕಾಗುತ್ತಾ?
ಇಲ್ಲ, ಅವ್ರನ್ನ ನೆನ್ಪಿಸ್ಕೋಬೇಕು.
ನೀನ್ ಹೇಳೋದು ಸರಿ. ಎಷ್ಟೋ ಜನರ ತ್ಯಾಗ ಬಲಿದಾನದಿಂದ ನಮ್ಮ ದೇಶಕ್ಕೆ 77 ವರ್ಷಗಳ ಹಿಂದೆ ಸ್ವಾತಂತ್ರ್ಯ ಸಿಕ್ಕಿದೆ.
ಸ್ವಾತಂತ್ರ್ಯ ಏನು ಪಡೀತು ಸ್ವಾಮಿ, ಆದ್ರೆ ನಾವು ಅದನ್ನ ಹೇಗ್ ನೋಡ್ಕೋತಾ ಇದೀವಿ
ಅಂದ್ರೆ?
ಅದೇನು ಅಂತ ಗೊತ್ತಾಗ್ಬೇಕು ಅಂದ್ರೆ ಮೊದಲು ಸ್ವಾತಂತ್ರ್ಯ ಏನು ಅಂತ ಗೊತ್ತಾಗ್ಬೇಕು.
ಹೇಳ್ರಪ್ಪ, ಸ್ವಾತಂತ್ರ್ಯ ಅಂದ್ರೆ ಏನು?
ನಾವ್ ಹೇಳ್ತೀವಿ, ನಾವ್ ಹೇಳ್ತೀವಿ.
ಬೆಳಗ್ಗೆ 10 ಗಂಟೆ ಆದ್ರೂ ಮಲ್ಕೊಳ್ಳೋದು,
ಇಷ್ಟ ಬಂದಾಗ ಚಾಕ್ಲೇಟ್ ತಿನ್ನೋದು,
ಯಾವಾಗ ಬೇಕು ಆವಾಗ ಆಟ ಆಡೋದು.
ಎಂತ ಮಾತು ಹೇಳಿದ್ರಿ ಸ್ವಾಮಿ, ಎಂತ ಮಾತು. ಬೆಳಗ್ಗೆ ಸೂರ್ಯ ನೆತ್ತಿ ಮೇಲೆ ಬಂದಿದ್ರು ಮಲ್ಕೊಂಡಿದ್ರೆ ದರಿದ್ರ ಅನ್ನೋದು ಬೆನ್ನ ಹತ್ತುತ್ತೆ.
ಇನ್ನ ದಿವಸ ಚಾಕ್ಲೇಟ್ ತಿಂತ ಇದ್ರೆ ಹಲ್ಲು ಉಳ್ಕೋಗೋದ್ರ ಜೊತೆಗೆ ಆರೋಗ್ಯನೂ ಕೆಡುತ್ತೆ ಸ್ವಾಮಿ.
ಕೆಲವೊಬ್ರು ಅದನ್ನ ಬೊಜ್ಜು ಅಂತಾರೆ,
ಇನ್ ಕೆಲವೊಬ್ರು ಅದನ್ನ ಆಲಸ್ಯ ಅಂತಾರೆ.
ಅದರಿಂದ ಆರೋಗ್ಯನೂ ಕೆಡುತ್ತೆ.
ಆರೋಗ್ಯ ಕೆಟ್ರೆ ರೋಗ ಬರುತ್ತೆ,
ರೋಗ ಬಂದ್ರೆ ಮನಸ್ ಕೆಡುತ್ತೆ,
ಮನಸ್ ಕೆಟ್ರೆ ಮತ್ತೆ ಸ್ವಾತಂತ್ರ್ಯ ಹೋಗುತ್ತೆ.
ಹೇಳಿ ಹೇಳಿ ಇನ್ನ ಬುದ್ಧಿ ಬರ್ಲಿ ಇವ್ರಿಗೆ. ಯಾವಾಗ ನೋಡ್ದೇನು ಆಟ ಆಟ ಅಂತಿರ್ತಾರೆ, ಅದಕ್ಕೂ ಏನಾದ್ರು ಹೇಳಿ.
ಹೇಳ್ರಪ್ಪ, ಆಟ ಆಡಿದ್ರೆ ಏನಾಗುತ್ತೆ?
ಮನಸ್ಸು ಆಹ್ಲಾದಕರವಾಗಿರುತ್ತೆ.
ದೇಹಕ್ಕೆ ಶಕ್ತಿ ಬರುತ್ತೆ,
ಆದ್ರೆ ಬುದ್ಧಿ ಲದ್ದಿ ಆಗುತ್ತೆ.
ಬುದ್ಧಿ ಲದ್ದಿ ಆದ್ರೆ ಮತ್ತೆ ಸ್ವಾತಂತ್ರ್ಯಕ್ಕೆ ಕುತ್ತು ಬರುತ್ತೆ.
ಏಯ್ ಬಾರೋ ಇಲ್ಲಿ, ಬಾರೋ ಇಲ್ಲಿ, ಬಾರೋ ಇಲ್ಲಿ. ಮೊನ್ನೆ ಓದ್ಕೊಳ್ಳೋ ಅಂದ್ರೆ ಯೂಟ್ಯೂಬ್ ವಿಡಿಯೋ ನೋಡ್ತಾ ಇದ್ದಾನೆ.
ಇಲ್ಲ, ನಾನು ಅದರಲ್ಲಿ ಸೈನ್ಸ್ ಚಾನೆಲ್ ಬಗ್ಗೆ ನೋಡ್ತಿದ್ದೆ.
ಮತ್ತೇನು ಅದ್ರಲ್ಲಿ?
ಅಂತ ಬರ್ತಾ ಇತ್ತು.
ಇಲ್ಲ, ಅದು ಒಂದು ಹಾಡು. ಆಮೇಲೆ ಫೋಟೋಸಿಂಥಸಿಸ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಿದ್ರು.
ನಿಜ ಹೇಳ್ತಿದ್ದೀರೇನೋ?
ನೀವೇನ್ ಸಪೋರ್ಟ್ ಮಾಡೋದ್ ಬೇಡ, ಬಾರ ಇಲ್ಲಿ ಬಾ. ಮೊನ್ನೆ ಹೋಮ್ವರ್ಕ್ ಬರಿ ಅಂತ ಎಸ್ಸೆ ಕೊಟ್ಟಿದ್ರೆ 2 ನಿಮಿಷದಲ್ಲಿ 2 ಪೇಜ್ ಬರ್ದಿದ್ದಾಳೆ.
ಒಳ್ಳೇದೇ ಆಯ್ತಲ್ವಾ?
ಅದು ಇವಳು ಬರ್ದಿರೋದಲ್ಲ, ಏ ನೋಡ್ಕೊಂಡೇ ಬರ್ದಿರೋದು.
ಮತ್ತೆ?
ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡಿದ್ರೆ ಬೈಬೇಕು, ಹೊಗಳ್ಬೇಕು, ನೀವೇ ಹೇಳಿ ಸ್ವಾಮಿ.
ಬೈಬೇಕು, ಹೊಗಳ್ಬೇಕು.
ಅದು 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 ಅದು
ನೂಲಿನಂತೆ ಸೀರೆ,
ಪೋಷಕರಂತೆ ಮಕ್ಕಳು.
ಏನ್ರಿ ಏನ್ರಿ ನಿಮ್ಮ ಮಾತಿನ ಅರ್ಥ? ನಾವು ಇವ್ರ ತರ ಇರ್ಲಿಲ್ಲಪ್ಪ.
ನಮ್ ಕಾಲದಲ್ಲಿ ಎಲ್ಲಿತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್?
ಆದ್ರೆ ಇಂಟೆಲಿಜೆನ್ಸ್.
ಸುಮ್ಮನಿರ, ನಮ್ ನಿಮ್ಮಷ್ಟು ಇಂಟೆಲಿಜೆಂಟ್ ಇಲ್ದೇ ಇದ್ರು ಇಂಟೆಲಿಜೆಂಟೇ.
ನಿಜ ನಿಜ. ಮತ್ತೆ ಮೊನ್ನೆ ಕಾರ್ ತೊಳಿತಾ ಇದ್ರಿ?
ಹೌದು, ನನ್ ಕಾರ್ನ ಪ್ರೆಷರ್ ಪೈಪ್ ಹಾಕಿ ಸುಯ್ ಅಂತ ತೊಳಿತಿದ್ದೆ.
ಕಾರು ಲಕ ಲಕ ಅಂತ ಹೊಳಿತಾ ಇತ್ತು.
ಹಂಗೆ ಪಕ್ಕದ ಮನೆಯವರು ಲಬ ಲಬು ಅಂತ ಬಾಯ್ ಬಡ್ಕೊಂತ ಇದ್ರು.
ಅವ್ರಿಗೆ ನಮ್ ಕಂಡ್ರೆ ಹೊಟ್ಟೆ ಉರಿ. ಅಯ್ಯೋ, ಅವ್ರ ಮನೆಯಲ್ಲಿ ಕುಡಿಯೋಕು ನೀರಿಲ್ಲ ಸ್ವಾಮಿ.
ಹೌದಾ?
ಅದಂಗಿರ್ಲಿ, ನಿಮ್ ಮನೆ ಮುಂದೆ ಒಂದ್ ದೊಡ್ಡ ಮರ ಇತ್ತಲ್ಲ, ಅದಕ್ಕೇನಾಯ್ತು?
ಅದು ಮಳೆ ಬಂದು ಬಿದ್ದೋಯ್ತು.
ಸದ್ಯ ನಮ್ ಕಾರ್ಗೇನಾಗಿಲ್ಲ, ಆದ್ರೆ ಪಕ್ಕದ ಮನೆ ಕಾರ್ನ ಟೋ ಮಾಡ್ಕೊಂಡು ಹೋಗ್ತಾ ಇದ್ರು.
ಆ ಮರಕ್ಕೆ ಏನಾಯ್ತು ಅಂತ ಹೇಳ್ತೀನಿ ಕೇಳಿ. ಕಾರ್ ಪಾರ್ಕ್ ಮಾಡ್ಬೇಕು ಅಂತ ಮರದ ಸುತ್ತ ಕಾಂಕ್ರೀಟ್ ಹಾಕ್ಸಿದ್ರ, ಆಗ ಮರದ ಬೇರಿಗೆ ಕಾಂಕ್ರೀಟ್ ಸೋಕಿದ ತಕ್ಷಣ ಅದಕ್ಕೆ ನೀರ್ ಬರದೇ ನಿಂತೋಯ್ತು.
ನೆಟ್ಟಿಗಿದ್ ಮರ ಸೊಟ್ಟಗಾಯ್ತು.
ಸೊಟ್ಟಗಿದ್ದ ಮರಕ್ಕೆ ಗಾಳಿ ಮಳೆ ಮುಟ್ಟಿದ ತಕ್ಷಣ ಘಟ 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 ಅಂತ ಬಿದ್ದೇ ಹೋಯ್ತು.
ಮಕಾಳೆ ಮಲಿಕೋತು.
ನೀರನ್ನ ಯದ್ವಾ ತದ್ವಾ ಬಳಸಿದ್ರೆ ಮುಂದೆ ಕಷ್ಟ ಆಗುತ್ತೆ.
ನಮ್ಮನೆ ನೀರಿಗೆ ನಾವು ವಾಟರ್ ಬಿಲ್ ಕಟ್ತೀವಿ, ನೀವ್ಯಾರು ಹೇಳಕ್ಕೆ? ಮತ್ತೆ ನಮ್ಮನೆ ಬಂದ್ರೆ ಸಿಮೆಂಟ್ ಆರು ಹಾಕ್ಸ್ತೀವಿ ಅಥವಾ ಬ್ಯಾಂಕ್ವೆಟ್ ಆರು ಮಾಡಿಸ್ತೀವಿ, ನೀವ್ಯಾರು ಕೇಳಕ್ಕೆ?
ಇದು ನಮ್ಮ ಸ್ವಾತಂತ್ರ್ಯದ ಪರಮಾವಧಿ.
ಇದು
ನಮ್ಮ ಸ್ವಾತಂತ್ರ್ಯದ ಪರಮಾವಧಿ.
ನಾವು ನಮ್ಮ ಈಗಿನ ಭೂಮಿಯನ್ನ ನಮ್ಮ ಮುಂದಿನ ಪೀಳಿಗೆಯಿಂದ ಎರವಲ್ ಪಡ್ತಿದೀವಿ.
ಅದನ್ನೇ ಮರ್ತ್ರೆ ಯಾವ ನ್ಯಾಯ ಸ್ವಾಮಿ?
ಹಿಂಗೆ ಆದ್ರೆ ಮುಂದೆ ಬೇಡ ಬೇಡಪ್ಪ, ಕಣಿ ಹೇಳೋದ್ ಬೇಡ.
ಹೌದಲ್ವಾ?